ಗೋರಕ್ಷೆ ಆಗ್ಬೇಕು ಅಂದ್ರೆ ಏನಾಗ್ಬೇಕು ಅಂದ್ರೆ, ಗೋರಕ್ಷಣೆ ಮಾಡುವಂಥವ್ರು, ಸನಾತನ ಧರ್ಮವನ್ನು ಗಟ್ಟಿಯಾಗಿ ಮಾತನಾಡುವಂಥವ್ರು ಜನಪ್ರತಿನಿಧಿಗಳಾಗಬೇಕು. ನಾವೇನಾಗಿವಿ ಅಂದ್ರೆ ಬರೇ ಚುನಾವಣೆಯಲ್ಲಿ ದುಡ್ಡು ಕೊಡುವಂಥವ್ರು, ಚುನಾವಣೆಯಲ್ಲಿ ಮದ್ಯವನ್ನು ಹಂಚುವಂಥವ್ರು, ಚುನಾವಣೆಯಲ್ಲಿ ಬಂದಾಗ ಮಾತ್ರ ದುಡ್ಡು ಕೊಟ್ಟು ಹೆಂಡ ಕೊಟ್ಟು ಓಟ್ ತಗೊಂಡ ಮೇಲೆ ಈ ದೇಶದಲ್ಲಿ ಪರಿವರ್ತನೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಸಲ ಒಮ್ಮೊಮ್ಮೆ ಜನ ಯಾರ್ಯಾರನ್ನೋ ಆರಿಸಿ ಕಳಿಸ್ಬಿಡ್ತಾರೆ. ಮೊದಲ ನಾವು ಈ ಸರ್ಕಸ್ನಲ್ಲಿ ನೋಡ್ತಿದ್ವಿ ಜೋಕರ್ಗಳನ್ನ ತಳಿ. ಸರ್ಕಸ್ನಾಗ ಇರ್ತಿದ್ವಿ ಜೋಕರ್ಗಳು ನೋಡಿರಿಲ್ಲ ಸರ್ಕಸ್ನಾಗ? ಹಾ, ಅಲ್ಲಿಂದ ನಾಟಕದಾಗ ಇರ್ತಿದ್ರು ಕೆಲವೊಂದು ಜೋಕರ್ಗಳು. ಈಗ ವಿಧಾನಸಭೆ ಒಳಗೂ ಜೋಕರ್ಗಳು ಬಂದ್ಬಿಟ್ಟಾರೆ. ಅವ್ರು ಏನ್ ಮಾತಾಡ್ತಾರೋ ಏನಿಲ್ಲೋ, ಆ ಏನೇನು ಮಾತಾಡ್ತಾರೋ. ನಾನು ನೋಡಿದೆ ಇವತ್ತ ರೋಡುಗಳು ನೋಡಿದಾಗೆ ಗುರ್ತಾಯ್ತು ಹೆಂಗೈತಿ ಪರಿಸ್ಥಿತಿ ಚಿಕ್ಕಬಳ್ಳಾಪುರದ ಅಂತೇಳಿ. ನಮ್ಮ ಬಿಜಾಪುರ್ನಾಗ ಬರ್ರಿ, ನಮ್ಮ ನಾ ಹೆಂಗ ರೋಡ್ ಮಾಡೀನಿ, ನನ್ನ ಬಿಜಾಪುರ ಹೆಂಗ, ನಮ್ದು ಧೂಳಾಪುರ ಇತ್ತು. ಈ ಭಾಳ ಮಾತಾಡ್ತಾರಲ್ಲ ಟಿವಿ ಮುಂದೆ, ಕೆಲವೊಂದು ಮಂದಿ ಟಿವಿ ಅವರನ್ನು ಇಟ್ಕೊಂಡ್ ಬಿಟ್ಟಿರ್ತಾರೆ ಫಿಕ್ಸ್ ಗಿರಾಕಿಗಳನ್ನ. ಯಾಕೆ ಇಟ್ಕೊಂಡಿರ್ತಾರೆ ಗುರ್ತೈತೇನು ಟಿವಿ ಅವರು? ಒಂದ್ ಎಂಥದ್ದು ಬೇಕು ಗಿರಾಕಿ ಅಂತ ಜೋಕರ್ನ ಇಟ್ಕೊಂಡು ಚಲೋ ಚಲೋ ಮಂದಿಗೆ ಪ್ರಶ್ನೆ ಮಾಡ್ಕೋತ ಅಡ್ಯಾಡ್ತಾರ. ನಾ ಹೇಳ್ತೀನಿ ಮಾಧ್ಯಮದವ್ರಿಗೆ, ಆ ಜೋಕರ್ನ ಇಟ್ಕೊಂಡು ನನಗ್ಯಾಕೆ ಪ್ರತಿಕ್ರಿಯೆ ಕೇಳ್ತೀರಪ್ಪ? ಹಾ, ನಿಮ್ಗೆ ಯಾರು ಚಲೋ ಮಂದಿ ಕಾಣಿಸೋದೇ ಇಲ್ಲ. ಇವತ್ ನೋಡ್ರಿ, ಇವತ್ತಿನ ಕಾರ್ಯಕ್ರಮದಾಗ ಯಾರೇ ಗೋದಾನದ್ದು ಯಾವ್ದಾರು ಚಾನೆಲ್ದವ್ರು ತೋರ್ಸಿದ್ರ ಅವ್ರಿಗೆ ಒಂದ್ ಲಕ್ಷ ರೂಪಾಯಿ ಕೊಡ್ತೀನಿ, ಯಾರು ತೋರ್ಸೋದು. ಮತ್ತೆ ಯತ್ ವಿವಾದಾತ್ಮಕ ಹೇಳಿಕೆ ನೀಡಿದ Yathnal, ಇದೇ ಹೊಡಿತಾರ ಅವ್ರು. ಅವ್ರು ಹೊಡಿತಾರ, ಪೊಲೀಸರು ಒಂದು ಕೇಸ್ ಹಾಕ್ತಾರ. ಕರ್ನಾಟಕದಾಗ ಇಬ್ಬರದೇ ನಡೆದೈತಿ. Yathnal ಬರ್ತಾನಂದ್ರೆ ಎಲ್ಲಾ ಕ್ಯಾಮ್ರಾಗಳು, ಪೊಲೀಸರ ಕ್ಯಾಮ್ರಾಗಳು ಹಿಂಗೆ ಇಲ್ಲಿ ಕೊಟ್ಟಾರ ನೋಡ್ರಿ. ಇದು ನಮ್ಮ ಮಾಧ್ಯಮದವ್ರು ನನಗ, ನಾ ಏನು ಮಾತಾಡ್ತೀನೋ ರೆಕಾರ್ಡಿಂಗ್, ನಾ ಮಾತಾಡಿದ್ದು ಎಡಿಟ್ ಮಾಡುವಂತ ಕಳ್ಳ ನನ್ನ ಮಕ್ಕಳು ಭಾಳ ಅದಾರ ರಾಜ್ಯದಾಗ. ಅಲ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಪುಣ್ಯಾತ್ಮ ಇವತ್ತ ಒಂದು ಸತ್ಯ ಮಾತು ಹೇಳಿದ್ರು.